Jai Srimatha. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಮಸ್ತೆ, ನಾನು ಸುಬ್ರಹ್ಮಣ್ಯ, ಶ್ರೀಮಾತಾ ಅಪ್ಪಾಜಿಯವರ ಮಗ. ನನ್ನಮ್ಮ ಗುರುಮಾತಾ ಭಾಗ್ಯಲಕ್ಷ್ಮಿ ಅವರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ವಿ. ಹೋದ ಸಂಚಿಕೆಯಲ್ಲಿ ವೆಂಕಟಾಚಲ ಅವಧೂತರು ನಮ್ಮ ಮನೆಗೆ ಬಂದಿದ್ರು ಅಂತ ಅಮ್ಮ ಹೇಳ್ತಾ ಇದ್ರು. ಆದರೆ ಅದನ್ನು ನಮ್ಮ ಅಪ್ಪಾಜಿ ಸುತರಾಮ್ ಒಪ್ಪಿರಲಿಲ್ಲ. ಯಾಕೆ ಅಂದರೆ ಅದು ನಂಬಲು ಅಸಾಧ್ಯವಾದದ್ದು ಎನ್ನುವುದು ಅವರ ವಾದ. ಒಮ್ಮೆ ವೆಂಕಟಾಚಲ ಅವಧೂತರ ಭೇಟಿಯಾಗುವ ಅವಕಾಶ ಸಿಗುತ್ತೆ ಸಕರಾಯಪಟ್ಟಣದಲ್ಲಿ ಅವರ ಮನೆಯಲ್ಲಿಯೇ. ಮನೆ ಹತ್ರ ಹೋಗಿದ್ದಾರೆ ಅಪ್ಪ ಅಮ್ಮ. ಸುಮಾರು ಜನ ಇದ್ದಾರೆ, ದೂರದಲ್ಲಿ ಕೂತ್ಕೋತಾರೆ. ಜೋರಾಗಿ ವೆಂಕಟಾಚಲ ಅವಧೂತರು ಕರೀತಾರೆ, ವಿರಜಾನಂದ ಶಿಷ್ಯರೇ ಬನ್ನಿ ಅಂತ. ನಮ್ಮ ಅಪ್ಪಾಜಿ ಗೊತ್ತಾಗಲ್ಲ, ನೀವೇ ನೀವೇ ಬನ್ನಿ ಅಂತ ಕರೀತಾರೆ. ಇಬ್ಬರು ಅವರ ಹತ್ರ ಹೋಗಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತಗೊಂಡು ಅವರ ಪಕ್ಕ ಕೂತ್ಕೋತಾರೆ. ನಮ್ಮಮ್ಮನ ಮುಖವನ್ನೇ ನೋಡ್ತಾ ಇದ್ದಾರೆ ಅವರು. ಮುಗುಳ್ನಕ್ಕು ನಮ್ಮ ಅಪ್ಪಾಜಿಗೆ ಹೇಳ್ತಾರೆ, ನಾನು ಅವತ್ತು ನಿಮ್ಮ ಮನೆಗೆ ಬಂದಿದ್ದು ನಿಜ ಅಂತ ಹೇಳ್ತಾರೆ. ನಮ್ಮ ಅಪ್ಪಾಜಿಗೆ ಏನು ಹೇಳಬೇಕೋ ಏನು ಮಾತಾಡಬೇಕೋ ಗೊತ್ತಾಗಲ್ಲ. ಆನಂದದ ಕಣ್ಣುಗಳಿಂದ ಅವರನ್ನೇ ನೋಡ್ತಾ ಇದ್ದಾರೆ.
ಮತ್ತೆ ಹಾಗೆ ಮತ್ತೆ ಭಾಗ್ಯಮ್ಮನ್ನ ನೋಡಿ ಹರಸಿ ಅನೇಕ ವಿಚಾರಗಳನ್ನು ಅವತ್ತು ಅವರ ಅವರ ಹತ್ರ ಮಾತಾಡಿ, ನಿನ್ನ ಗುರು ಸ್ವಾಮಿ ವಿರಜಾನಂದರು, ಮತ್ತೆ ನನ್ನ ಹತ್ರ ಏನು ಬರಕ್ಕೆ ಹೋಗ್ಬೇಡ ನೀನು, ಇವತ್ತು ಇಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಸಂತೋಷವಾಗಿ ಅವತ್ತು ಅಲ್ಲೇ ಇಬ್ಬರು ಊಟ ಮಾಡಿಕೊಂಡು ಮತ್ತೆ ಮೈಸೂರಿಗೆ ಬರ್ತಾರೆ. ಅಪ್ಪಾಜಿ ಭಾಗ್ಯಮ್ಮಗೆ, ಕ್ಷಮೆ ಇರಲಿ ತಾಯಿ, ಅವತ್ತು ಏನೇನೋ ಮಾತಾಡ್ಬಿಟ್ಟೆ, ಇರ್ಲಿ ಬಿಡಿ, ನಿಮ್ಮ ಪ್ಲೇಸಲ್ಲಿ ನಾನಿದ್ದಿದ್ರು ಹಾಗೆ ಮಾಡ್ತಾ ಇದ್ದೆ, ಯಾಕೆಂದ್ರೆ ವೆಂಕಟೇಚಲ ಅವಧೂತರು ನಮ್ಮನೆಗೆ ಬಂದಿದ್ರು ಅಂದ್ರೆ ಯಾರು ನಂಬ್ತಾರೆ ಅಂತ ಅಮ್ಮ ಅಪ್ಪಾಜಿಗೆ ಹೇಳ್ತಾರೆ. ಇಲ್ಲಿ ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾದ ಏನಂದ್ರೆ, ಅವಧೂತರು ಸಂತರು ಯಾವ ರೂಪದಲ್ಲೂ ಹೇಗೆ ಬೇಕಾದರೂ ನಮ್ಮ ಮನೆಗೆ ಪ್ರವೇಶವನ್ನು ಕೊಡ್ಬೋದು. ಅದನ್ನು ಗುರುತಿಸುವ ಜ್ಞಾನ ಪ್ರಜ್ಞೆ ನಮ್ಮಲ್ಲಿ ಬೆಳೆಸ್ಕೋಬೇಕಾದ್ರೆ ಸದಾ ಭಗವಂತನ ಸ್ಮರಣೆ, ಗುರುಚರಿತ್ರೆಯ ಪಾರಾಯಣ, ಬೇರೆ ಯಾವ ವಿಷಯದ ಬಗ್ಗೆ ತಲೆ ತಲೆನೇ ಕೊಡಿಸ್ಕೊಳ್ಳದಂತಹ ಭಾಗ್ಯಲಕ್ಷ್ಮಿಯ ಹೃದಯಕ್ಕೆ ಮಾತ್ರ ಸಾಧ್ಯ ಅನ್ನೋದನ್ನ ಇಲ್ಲಿ ನೋಡಬೇಕಾಗಿದೆ. ಗುರು ಚರಿತ್ರೆಯನ್ನ ಯಾವ ಮಟ್ಟಿಗೆ ಪಾರಾಯಣ ಮಾಡ್ತಾ ಇದ್ರು, ಆ ದತ್ತನ ಭಕ್ತಿ ಯಾವ ರೀತಿ ಇತ್ತು ಭಾಗ್ಯಮ್ಮನಲ್ಲಿ, ನಿಷ್ಕಲ್ಮಶವಾಗಿ ಪೂಜೆ ಮಾಡಿದರೆ ಭಗವಂತ ಬಂದೇ ಬರುತ್ತಾನೆ ಅನ್ನುವ ದೃಢತೆ ಇಲ್ಲಿ ನೋಡ್ಬೋದು ನಾವು. ಹೀಗೆ ಇನ್ನೊಂದು ಘಟನೆ, ಅಪ್ಪಾಜಿಗೆ ಹುಗ್ಯಂ ಕರ್ನಾಟಕದ ಬಾರ್ಡ್ರ್, ತಮಿಳುನಾಡು ಬಾರ್ಡ್ರ್ ಮಧ್ಯೆ ಬರುವಂತಹ ಊರಿಗೆ ಟ್ರಾನ್ಸ್ಫರ್ ಆಗಿದೆ.
ಮತ್ತೆ ದಿನ ಬೆಳಗ್ಗೆ ಹೊರಟು ಸಾಯಂಕಾಲ ಅಥವಾ ರಾತ್ರಿ ಮನೆಗೆ ವಾಪಸ್ ಬರ್ತಿದ್ದಂತಹ ಗಂಡ ಈಗ ವಾರಕ್ಕೊಮ್ಮೆ ಬರುವಂತಹ ಪರಿಸ್ಥಿತಿ. ಆದರೂ ನಾನು ಅಥವಾ ನನಗೆ ಆದ ನೋವು ಅಥವಾ ನನಗೆ ಆಗುವ ಇಲ್ಲಿ ಕಷ್ಟವನ್ನ ಮತ್ತೆ ಅವರ ಮನಸ್ಸಿಗೆ ಹಾಕಿದ್ರೆ ಎಲ್ಲಿ ಅವರು ನೊಂದ್ಕೋತಾರೋ ಅನ್ನುವ ಸೂಕ್ಷ್ಮ ಭಾವದಲ್ಲಿ ಅತ್ಯಂತ ಧೈರ್ಯವನ್ನು ತುಂಬಿ, ರೀ, ಮನೆ ಕಡೆ ಯಾವುದೇ ರೀತಿಯಾದ ಯೋಚನೆಯನ್ನು ನೀವು ಮಾಡಬೇಡಿ, ಭಗವಂತ ನಮ್ಮ ಜೊತೆ ಇದ್ದೇ ಇರ್ತಾನೆ, ಕಾಡಾದ್ರೇನು ಬೆಟ್ಟ ಆದ್ರೇನು, ನೀವು ಹೋಗಲೇಬೇಕಾದಂಥ ಪರಿಸ್ಥಿತಿ. ಅದು ಯಾವುದೋ ರಾಜಕೀಯ ಕಾರಣಕ್ಕೋ ಇಲ್ಲ ಇನ್ನೊಂದು ವಿಚಾರಕ್ಕೋ ಆಗಿರ್ಬೋದು, ಅದ್ರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋದು ಬೇಡ. ಈಗ ಆಗಿದೆ, ನೀವು ಹೋಗಬೇಕಾಗಿದೆ, ವಾರಕ್ಕೊಮ್ಮೆನಾರು ನೀವು ಇಲ್ಲಿ ಬರ್ತಿರಲ್ಲ ಅನ್ನುವ ಸಂತೋಷನೇ ನನಗೆ ಸಾಕು. ಅಲ್ಲಿ ನಿಮ್ಮ ಯೋಗಕ್ಷೇಮವನ್ನು ಮಾತ್ರ ನೀವು ನೋಡಿ, ಇಲ್ಲಿ ಮಕ್ಕಳ ಬಗ್ಗೆ ಆಗಲಿ, ನನ್ನ ಬಗ್ಗೆ ಆಗಲಿ, ಮನೆ ಬಗ್ಗೆ ಆಗಲಿ ಯಾವ ರೀತಿಯ ಒಂದು ಕ್ಷಣನೂ ನೀವು ಯೋಚನೆ ಮಾಡಬಾರ್ದು. ದಯವಿಟ್ಟು ನಾನು ಕೇಳ್ಕೊಳ್ಳೋದು ನಿಮ್ಗಿಷ್ಟೇ ಅಂತ ಅಪ್ಪಾಜಿನ ಹುರಿದುಂಬಿಸಿ, ಹೋಗ್ಬನ್ನಿ, ವೀರಪ್ಪನಿರೋ ಜಾಗ ಆದ್ರೇನಂತೆ, ಯಾರಾಗಿದ್ದೇ ಇರೋ ಜಾಗ ಏನಂತೆ, ಭಗವಂತ ನಮ್ಮ ಜೊತೆ ಇದ್ದಾನೆ, ನಿಮ್ಗೇನೂ ಆಗಲ್ಲ ಅನ್ನುವ ಭರವಸೆ ನನಗಿದೆ ಅಂತ ಭಾಗ್ಯಮ್ಮ ಧೈರ್ಯವನ್ನು ತುಂಬಿ, ಯಾಕೆಂದರೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಮನೆ, ಮಕ್ಕಳು ಅನ್ನುವ ಪ್ರೀತಿ, ಮತ್ತು ಹೋಗ್ತಾ ಇರುವ ಪ್ರದೇಶ ಆಗಿನ ಕಾಲದಲ್ಲಿ ರೆಡ್ ಅಲರ್ಟ್ ಇದ್ದಂತಹ ಪ್ರದೇಶ, ಎಲ್ಲ ಕಡೆ ಸುದ್ದಿಗಳು ಹರಿದಾಡ್ತಾ ಇತ್ತು, ಅಲ್ಲೆಲ್ಲ ವೀರಪ್ಪ ಓಡಾಡ್ತಾ ಇರ್ತಾನೆ ಅಂತ. ಮತ್ತು ಅತ್ಯಂತ ದಟ್ಟವಾದ ಅರಣ್ಯಕ್ಕೆ ಹತ್ತಿರವಾದಂತಹ ಹಳ್ಳಿ ಅದು, ಕಾಡು ಪ್ರಾಣಿಗಳು ಕೂಡ ಬರ್ತಾ ಇದ್ದಂತಹ ಸ್ಥಳ. ಸಾಮಾನ್ಯವಾಗಿ ಎಂತಹ ಮನುಷ್ಯನಿಗೂ ಎರಡು ನಿಮಿಷ ಝಲ್ ಅನ್ನುವ ಒಂದು ಸಿಚುಯೇಷನ್ ಅದು. ಹೀಗೆ ಭಾಗ್ಯಮ್ಮನ ಮಾತುಗಳನ್ನು ಕೇಳಿ, ಆಗ್ಲಿ ಆಗ್ಲಮ್ಮ, ನೀನು ಇಷ್ಟು ಹೇಳಿದ್ಯಲ್ಲ, ಆಗಲಿ ನಾನು ಹೊರಡ್ತಿದ್ದೀನಿ ಅಂತ ಹೇಳಿ ಮೂರು ವರ್ಷಗಳ ಕಾಲ ಸತತವಾಗಿ ಆ ಬ್ರಾಂಚಿನಲ್ಲಿ ಕೆಲಸವನ್ನು ಮಾಡ್ತಾರೆ.
ಎಲ್ಲ ಪರಿಸ್ಥಿತಿಯಲ್ಲೂ, ಯಾವ ಪರಿಸ್ಥಿತಿಯಲ್ಲೂ ಯಾಕೆ ಹೀಗಾಯಿತು ಅಂತ ಕೇಳ್ದಲೇ ಅಥವಾ ಆಲೋಚನೆ ಕೂಡ ಮಾಡ್ದಲೇ ಏನು ಮಾಡ್ಬೋದು ಅನ್ನೋದೇ ಭಾಗ್ಯಮ್ಮನ ನಿಲುವಾಗಿತ್ತು. ಆ ಸಂದರ್ಭದಲ್ಲೇ ಮತ್ತೊಂದು ಘಟನೆ ನಡೆಯುತ್ತೆ. ಪ್ರತಿದಿನ ಸಾಯಂ ಸಂಜೆ ಹೊತ್ತಿನಲ್ಲಿ ಒಂದು ಹಸು ಬಂದು ಮನೆ ಮುಂದೆ ಜೋರಾಗಿ ಅಂಬಾ ಅಂಬಾ ಅಂತ ಕರಿತಾ ಇರತ್ತೆ. ಅಲ್ಲೇ ಮನೆ ಪಾಠ ಹೇಳ್ಕೊಡ್ತಿದ್ದಂತಹ ಭಾಗ್ಯಮ್ಮ, ಹಸು ಬಂದಿದೆ, ಅದು ನಮ್ಮನೆ ಮುಂದೆನೇ ಬಂದು ಮೆಟ್ಲ ಮೇಲೆ ಕಾಲಿಟ್ಟು ಕರಿತಾ ಇದೆ, ಇರಲಿ ಯಾವ ಉದ್ದೇಶಕ್ಕೆ ಬಂದಿದೆಯೋ ಅಂತ ಅಕ್ಕಿ ಬೆಲ್ಲವನ್ನು ಕೊಡ್ತಾರೆ. ಅದು ತಿಂದು ಹೊರಡುತ್ತೆ. ಇದು ಒಂದು ದಿನ ಅಲ್ಲ, ಪ್ರತಿನಿತ್ಯವೂ ಅದೇ ಟೈಮ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ಸಾಯಂ ಸಂಜೆ ಆ ಹಸು ಬರುತ್ತೆ. ಭಾಗ್ಯಮ್ಮ ಅದಕ್ಕೆ ಅಕ್ಕಿ ಬೆಲ್ಲ, ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಅದೆಲ್ಲ ಕೊಡ್ತಾರೆ. ಅದು ತಿನ್ನುತ್ತೆ, ಹೊರಡುತ್ತೆ. ಇದೇ ರೀತಿಯಾಗಿ ಸುಮಾರು ತಿಂಗಳುಗಳು ನಡೆಯುತ್ತೆ. ಒಂದು ದಿನ ಅಪ್ಪಾಜಿ ಬಂದಾಗ್ಲೂ ಅವರು ಬ್ಯಾಂಕ್ ರಜಾ ಇತ್ತು ಅವತ್ತು. ಅಪ್ಪಾಜಿ ಇದ್ದಾಗಲೂ ಆ ಹಸು ಬರುತ್ತೆ. ಭಾಗ್ಯಮ್ಮ ಹೇಳ್ತಾರೆ, ನೋಡಿ ಇದು ಪ್ರತಿದಿನ ಬಂದು ಹೀಗೆ ನಡೀತಾ ಇದೆ ಅಂತ. ಅಪ್ಪಾಜಿನೂ ಹೌದಮ್ಮ ಅಂತ ಸಂತೋಷ ಪಡ್ತಾರೆ. ಅವರು ಅವತ್ತು ಅದಕ್ಕೆ ಅಕ್ಕಿ ಬೆಲ್ಲವನ್ನು ಕೊಡ್ತಾರೆ. ಹೀಗೆ ಸುಮಾರು ತಿಂಗಳುಗಳ ಕಾಲ ನಡೆಯುತ್ತೆ. ಆಮೇಲೆ ಒಂದು ಸ್ವಲ್ಪ ದಿನ ಆ ಹಸು ಬರೋದೇ ನಿಂತು ಹೋಗ್ಬಿಡುತ್ತೆ. ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಹದಿನೈದು ದಿನಗಳ ಕಾಲ ಆ ಹಸು ಬರೋದೇ ಇಲ್ಲ. ಭಾಗ್ಯಮ್ಮನಿಗೆ ಮನಸ್ಸಲ್ಲಿ ಏನೋ ಒಂದು ಆತಂಕ, ಯಾಕೆ ಹಸು ಪಾಪ ಬರ್ತಾ ಇತ್ತು, ಇದ್ಮಾಯ್ತು, ಮತ್ತೆ ಎಲ್ಲೋಯ್ತು ಅದು ಏನೋ ಅನ್ನೋ ವಿಚಾರ ಬರುತ್ತೆ ಮೈಂಡ್ಗೆ. ನನ್ನನ್ನು ಕರ್ಕೊಂಡು ಆ ಇಟ್ಕೆಗೂಡಲ್ಲಿ ಹಿಂದೆ ಬೀದಿಯಲ್ಲಿ ಹಾಲು ಮಾರಾಟ ಮಾಡೋರಿದ್ರು. ಅಲ್ಲೆಲ್ಲ ಒಮ್ಮೆ ನೋಡ್ಕೊಂಬರೋಣ ಬಾರೋ, ಸಾಮಾನ್ಯ ಹಸು ಅಲ್ಲೇ ಇರುತ್ತೆ, ಯಾಕೆಂದ್ರೆ ಅಲ್ಲೇ ಎಲ್ಲರೂ ಹಸು ಕಟ್ಟಿರೋದು ಅಂತ ನನ್ನನ್ನು ಕರ್ಕೊಂಡು ಹೋಗ್ತಾರೆ.
ಮೊದಲನೇ ದಿನ ಎರಡು ಮೂರು ಬೀದಿ ನೋಡ್ತೀವಿ, ಸಿಗಲ್ಲ. ಮತ್ತೆ ಅದರ ಮಾರನೇ ದಿನ ಹೋಗ್ತೀವಿ. ಆಗ ಆ ಹಸು ಒಂದು ಕಡೆ ಕಟ್ಟಾಗಿರೋದು ಕಟ್ಟಾಕಿರೋದನ್ನ ಕಾಣುತ್ತೆ. ಅಮ್ಮಂಗೆ ಖುಷಿ, ಅಣ್ಣಯ್ಯ ಅದೇ ಹಸು ಅಲ್ವೇನೋ ಅಂತ ಹೋಗಿ ಆ ಹಸುವಿನ ಓನರ್ ಹತ್ರ ಮಾತಾಡ್ತೀವಿ. ಅಮ್ಮ, ಈ ಹಸು ತುಂಬ ಬಹಳ ತಿಂಗಳುಗಳಿಂದ ನಮ್ಮ ಮನೆಗೆ ಬಂದು ಹಿಂಗೆ ಅಕ್ಕಿ ಬೆಲ್ಲ ಎಲ್ಲ ತಿನ್ಕೊಂಡು ಹೋಗ್ತಾ ಇತ್ತು, ಯಾಕೋ ಬರ್ಲಿಲ್ವಲ್ಲ, ಯಾಕೆ ಮೈಗೆ ಹುಷಾರಿಲ್ವಾ ಇದಕ್ಕೆ, ಯಾಕೆ ಈಚೆ ಬಿಟ್ಟಿಲ್ಲ ನೀವು ಅಂತ ಕೇಳ್ತಾರೆ. ಇಲ್ಲ, ಆ ಹಸು ಗರ್ಭ ಆಗಿದೆ, ಅದಕ್ಕೆ ಏನೆಲ್ಲರ ಈಚೆ ಹೋಗಿ ಬೇರೆ ಏನಾರ ತಿಂದ್ಬಿಟ್ರೆ ಕಷ್ಟ ಅಂತ ನಾವು ಎಲ್ಲಿಗೂ ಕಳಿಸ್ತಾ ಇಲ್ಲವಾ ಅಂತ ಹೇಳ್ತಾರೆ. ಹೌದಾ, ತುಂಬ ಸಂತೋಷ ಅಂತ. ಅಯ್ಯೋ, ಇನ್ನೊಂದು ವಿಷಯ ಇನ್ನೊಂದು ವಿಷಯ ಕಣವ, ಇದು ಆ್ಯಕ್ಚುಲಿ ಗೊಡ್ಡಸು, ಅದೆಂಗೋ ಗೊತ್ತಿಲ್ಲ ಗರ್ಭ ಆಗ್ಬಿಟ್ಟದೆ ಅಂತ ಹೇಳಿದಾಗ ಎರಡು ನಿಮಿಷ ನಮ್ಮಮ್ಮಂಗೆ ಕಣ್ಣಲ್ಲಿ ನೀರು. ಗೊಡ್ಡಹಸು ಅಂದರೆ ಬಂಜೆ ಹಸು ಅಂತನೂ ಕರೀತಾರೆ, ಅಂದರೆ ಅದಕ್ಕೆ ಕರು ಆಗಲ್ಲ ಅಂತನೋ ಅನ್ನುವ ರೀತಿ ಅದು. ನನಗೂ ಗೊತ್ತಿಲ್ಲ, ಆಮೇಲೆ ನಮ್ಮಮ್ಮ ಹೇಳಿದ್ಮೇಲೆ ಗೊತ್ತಾಯಿತು. ಹಾಗೆ ಯಾವ ಕಾರಣಕ್ಕೆ ಆ ಹಸು ನಮ್ಮನೆಗೆ ಬರ್ತಾ ಇತ್ತು, ಯಾವ ಕಾರಣಕ್ಕಾಗಿ ನಮ್ಮಮ್ಮನ ಪ್ರೀತಿಯಿಂದ ಕೊಟ್ಟಂತಹ ಆ ಬೆಲ್ಲ ಮತ್ತು ಅಕ್ಕಿಯನ್ನು ಸ್ವೀಕರಿಸ್ತಾ ಇತ್ತೋ ಗೊತ್ತಿಲ್ಲ. ಆದರೆ ಆ ಹಸು ಗೊಡ್ಡಾಗಿದ್ದದ್ದು ಗರ್ಭವಾಯಿತು ಅಂತ ಕೇಳಿ ಅತ್ಯಂತ ಆನಂದವಾಗುತ್ತೆ. ಅಂದರೆ ಇಲ್ಲಿ ಭಾಗ್ಯಮ್ಮ ಅವರ ಒಂದು ಶಕ್ತಿ ನೋಡಬಹುದು. ಗೊಡ್ಡ ಹಸು ಗರ್ಭವಾದಂತಹ ಒಂದು ನಿದರ್ಶನ ಘಟನೆ. ಇದೆಲ್ಲವೂ ಕಾಕತಾಳೀಯವೇನೋ ಅಂತ ಅಂದ್ಕೊಂಡ್ರೆ ಅದು ಕಾಕತಾಳೀಯವಾಗೇ ಉಳ್ಕೊಳ್ಳುತ್ತೆ. ಅದಕ್ಕೆ ನಮ್ಮ ಸ್ವಾಮೀಜಿ ಒಂದು ಹೇಳೋರು, incidence is an incident, there is no coincident, so it's an incident happened. ಅಲ್ಲಿ ಬಂದಿದ್ದು ನಿಜ, ಅಕ್ಕಿ ತಿಂದಿದ್ದು ನಿಜ, ಬೆಲ್ಲ ತಿಂದಿದ್ದು ನಿಜ, ಗೊಡ್ಡ ಹಸು ಗರ್ಭವಾಗಿದ್ದು ನಿಜ. ಭಾಗ್ಯಮ್ಮನಿಗೆ ವಿಶೇಷವಾಗಿ ಅದರಲ್ಲೂ ಹಸು ಪ್ರಾಣಿಗಳು ಅಂದರೆ ವಿಶೇಷವಾದ ಪ್ರೀತಿ. ಇದೆಲ್ಲವೂ ನಡೆದಿದ್ದು ಅಲ್ಲೇ ಇಟ್ಕೆಗೂಡಲ್ಲಿದ್ದಾಗ.
ಹಾಗೆ ನಮಗೆ ನಾವು ಎಲ್ಲ ದೊಡ್ಡವರಾದ್ವಿ. ಅಪ್ಪಂಗೂ ಹಾಸನದ ಹತ್ರ ಟ್ರಾನ್ಸ್ಫರ್ ಆಯಿತು. ಓಡಾಡಲಿಕ್ಕೂ ಈಸಿ ಆಗುತ್ತೆ, ಇದೇ ಸರಿಯಾದ ಸಮಯ ಅಂತ ನಮ್ಮ ಸ್ವಂತ ಮನೆ ಹಿನ್ಕಲ್ಲಿನ ಮನೆಗೆ ನಾವು ಶಿಫ್ಟ್ ಆಗ್ತೀವಿ. ಅಲ್ಲೂ ಅಷ್ಟೇ, ನಾವು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಒಂದು ನಾಯಿ, ಅವಾಗ ಸುಮಾರು ಮೂರ್ನಾಲ್ಕು ವರ್ಷ ಇರ್ಬೋದು. ಮತ್ತೆ ನಾವು ಮನೆ ಅಲ್ಲಿಗೆ ಶಿಫ್ಟ್ ಆಗೋ ತನಕನೂ ಅಲ್ಲೇ ಇತ್ತು, ಅಲ್ಲೇ ಓಡಾಡಿಕೊಂಡು ನಮ್ಮನೆ ಹತ್ರನೇ ಮಲ್ಕೊಳ್ಳೋದು. ಅದಕ್ಕೆ ನಮ್ಮಮ್ಮ ರಾಣಿ ಅಂತ ಹೆಸರಿಟ್ಟಿದ್ಲು. ಡಾರ್ಕ್ ಗೋಲ್ಡಿಶ್ ಬ್ರೌನ್ ಕಲರ್ ನಾಯಿ ಅದು, ಬೀದಿ ನಾಯಿನೇ, ರಾಣಿ ಅಂತ ಹೆಸರಿಟ್ಟಿದ್ಲು, ಹೆಣ್ಣು ನಾಯಿ. ಅದ್ರ ಜೊತೆ ಇನ್ನೊಂದು ಮೂರ್ನಾಲ್ಕು ನಾಯಿಗಳು ಕೂಡ ನಮ್ಮನೆ ಹತ್ರ ಬಾಗ್ಲಲ್ಲೇ ಮಲ್ಕೊಳ್ಳೋವು. ಮನೆಯ ಒಳಗೆ ಪ್ರವೇಶವಿಲ್ಲ, ಆದರೆ ಗೇಟ್ನೊಳಗೆ ಆಹಾರ, ಮಳೆ ಬಂದಾಗ ಮಲ್ಕೊಳ್ಳೋಕ್ಕೆ ಅದಕ್ಕೆ ಅವಕಾಶವಿತ್ತು. ಭಾರಿ ಪ್ರೀತಿ. ಮನೆಯಲ್ಲಿ ಉಳಿದಿದ್ನ ನಾಯಿಗೆ ಹಾಕಬಾರ್ದು ಅಂತ ನಮಗೆ ಎಷ್ಟು ಬೇಕೋ ಅನ್ನಕ್ಕೆ ಇಟ್ಕೋತಾ ಇದ್ರಲ್ಲ, ಆ ನಾಯಿಗಳಿಗೂ ಅಂತಲೇ ಸಪ್ರೇಟಾಗಿ ಅನ್ನವನ್ನು ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ರು. ಹಾಲನ್ನು ಅಷ್ಟೇ, ಮಕ್ಕಳಿಗೆ ನಮ್ಗೆ ಎಷ್ಟು ಬೇಕೋ ತಗೊಂಡು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಲನ್ನು ತಗೊತಾ ಇದ್ವಿ ನಾವು, ಉಳಿದಿದ್ದನ್ನು ಹಾಕಬಾರ್ದು. ಅದೇ ರೀತಿಯಲ್ಲಿ ಒಂದು ಬೆಕ್ಕು ಕೂಡ ಇತ್ತು ಅಲ್ಲಿ ಹಿನ್ಕಲ್ ಮನೆಯಲ್ಲಿ. ಅದು ಯಾವಾಗಲೂ ಅಷ್ಟೇ, ಆ ಕಡೆಯಿಂದ ಬಂದು ಆ ಅಡುಗೆ ಮನೆಯ ಕಿಟಕಿ ಮೇಲೆ ಕೂತ್ಕೊಂಡು ಆ ಟೈಮ್ ಆದರೆ ಸಾಕು, ಅಮ್ಮ ಊಟ ಕೊಡು ಅನ್ನೋ ರೀತಿಯಲ್ಲೇ ಒಳ್ಳೆ ಕಿರ್ಚ್ಕೋತಾ ಇತ್ತದು. ಹಾಗೆ ಭಾಗ್ಯಮ್ಮನಲ್ಲಿ ಇದ್ದಂತಹ ಆ ಪ್ರಾಣಿಗಳ ಮೇಲೆ ಪ್ರೀತಿ ಇಲ್ಲಿ ನೋಡ್ಬೋದು. ಆ ನಾಲ್ಕು ನಾಯಿಗಳು ಹೇಗಿತ್ತು ಅಂದರೆ ಒಳ್ಳೆ ನೋಡಲಿಕ್ಕೆ ಈ ದತ್ತಾತ್ರೇಯರ ಫೋಟೋದಲ್ಲಿ ಯಾವಾಗಲೂ ಒಂದು ನಾಲ್ಕು ನಾಯಿಗಳು ಇರುತ್ತೆ ಚಿತ್ರದಲ್ಲಿ. ಮೋಸ್ಟ್ಲಿ ಆ ದತ್ತರೂಪಿಯಾದಂತಹ ಗುರು ಬರುವ ಮುನ್ಸೂಚನೆಯೇನೋ ಅನ್ನೋ ರೀತಿಯಲ್ಲಿ ಆ ನಾಯಿಗಳು ನಮ್ಮನೆ ಬಿಟ್ಟು ಹೋಗ್ತಾ ಇರಲಿಲ್ಲ. ನಾವೇನದಕ್ಕೆ ಸ್ಪೆಷಲ್ ಆದ ಆಹಾರ ಯಾವತ್ತೂ ಹಾಕಿಲ್ಲ. ಅದು ಸಾತ್ವಿಕ ಆಹಾರ, ಅನ್ನ ಹಾಲು ಅದೇ ತಿಂದು ಅದೇ ರೀತಿ ಸಾತ್ವಿಕವಾಗಿದ್ವು, ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ.
ಹೀಗೆ ಆನಂದವಾಗಿ ಸಂಸಾರ ಹಿನ್ಕಲಿನ ಸ್ವಂತ ಮನೆಯಲ್ಲಿ ನಡೀತಾ ಹೋಯಿತು. ಆಗ ನಮ್ಮ ತಂದೆಯ ತಂದೆ, ನಮ್ಮ ತಾತ ನಾಗರಾಜ್ ಅವರ ದೇಹಾಂತ್ಯವಾಗುತ್ತೆ. ನಾವೆಲ್ಲರೂ ಹೊಳೆ ನರಸೀಪುರಕ್ಕೆ ಹೊರಡ್ತೀವಿ. ಆ ಸಮಯದಲ್ಲೇ ಸಿಕ್ಕಂತಹ ಸಂತರು ಸ್ವಾಮಿ ವಿರಜಾನಂದ ಮಹಾರಾಜರು. ಅಲ್ಲಿ ಆಧ್ಯಾತ್ಮ ಪ್ರಕಾಶ ಕಾರ್ಯಾಲಯ ಅಂತಿದೆ. ಅಲ್ಲಿಗೆ ಚಾತುರ್ಮಾಸ್ಯಕ್ಕೆ ಬಂದು ಉಳ್ಕೊಂಡಿರ್ತಾರೆ. ಆವಾಗ ಮೊದಲನೆಯ ಭೇಟಿಯಾಗತ್ತೆ. ಅವರು ದತ್ತ ಉಪಾಸಕರು ಹಾಗೂ ಲಲಿತಾ ಮಹಾತ್ರಿಪುರ ಸುಂದರಿಯ ಲಲಿತಾ ಮಹಾತ್ರಿಪುರ ಸುಂದರಿಯ ಆರಾಧಕರು. ದತ್ತ ಸದಾನಂದಾಶ್ರಮ ಅಂತ ದೊಡ್ಡ ಮಧುವಾಡಿಯಲ್ಲಿದೆ, ಅಲ್ಲಿ ಇರೋ ಇದ್ದಂತಹವರು. ಸೊ ಅದೇ ಮೊದಲನೆಯ ಭೇಟಿ. ಆ ಮೊದಲನೆಯ ಭೇಟಿಯಲ್ಲೇ ಮತ್ತೆ ನಮ್ಮಮ್ಮನಿಗೆ, ಅಬ್ಬಾ ಎಂಥ ಸಂತರು, ಯಾವಾಗಲೂ ನಗನಗುತ್ತಾ ಎಲ್ಲರ ಹತ್ರ ಮಾತಾಡ್ತಾ ಇದ್ದಾರೆ ಅನ್ನುವ ಒಂದು ಆಲೋಚನೆ ಮನೆಯಲ್ಲಿ ಬಂದು ಅವರೊಂದಿಗೆ ಮಾತನಾಡಿ ಆಶೀರ್ವಾದವನ್ನು ತಗೋತಾರೆ. ಮುಂದೆ ಹೇಗೆ ವಿರಜಾನಂದರ, ಭಾಗ್ಯಮ್ಮನ ಮತ್ತು ನಮ್ಮ ಸಂಸಾರದೊಂದಿಗೆ ಅವರ ನಂಟು ಬಾಂಧವ್ಯ ಹೇಗೆ ಬೆಳೆಯುತ್ತೆ, ಮುಂದೆ ಏನೇನು ನಡೆಯಿತು ಅನ್ನೋದನ್ನ ನೋಡ್ತಾ ಹೋಗೋಣ. ಗುರುಮಾತಾ ಗುರುಮಾತಾ ಜಯ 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 ಶ್ರೀಮಾತಾ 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 ಜಯ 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 ಗುರುಮಾತಾ. ಜೈ ಗುರುದೇವ ದತ್ತ, Jai Srimatha, Jai Srimatha, Jai Srimatha.